ನೀವು ನೋಡಿ, ಮನುಷ್ಯಗ ಹೇಳ್ಯಾರ ಏನಾದರೂ ಆಗು ಮೊದಲು ಮಾನವನಾಗು ಅಂತ. ಯಾರಿಗೆ ಹೇಳ್ಯಾರ? ಎಲ್ಲ ಶಾಲೆ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ಏನ್ ಕಲ್ಸ್ಯಾರ ಅಂದ್ರೆ ಏನಾದರೂ ಆಗು ಮೊದಲು ಮಾನವನಾಗು, ಮೊದಲು ಹುಲಿಯಾಗ, ನೀ ಏನಾದರೂ ಆಗು ಮೊದಲು ಹುಲಿಯಾಗು ಅಂತ ಯಾವ್ದಾರ ಹುಲಿಗೆ ಹೇಳ್ಯಾರ? ನೀ ಏನಾದರೂ ಆಗು ಮೊದಲು ಆಕಳಾಗು ಅಂತ ಯಾರಿಗಾರ ಹೇಳ್ಯಾರ? ನೀ ಏನಾದರೂ ಆಗು ಮೊದಲು ಎಮ್ಮೆಯಾಗು ಅಂತ ಯಾರಿಗಾರ ಹೇಳ್ಯಾರ? ಏನಾದರೂ ಆಗು ಮೊದಲು ಮಾನವನಾಗು ಅಂತ ಇವನಿಗೆ ಯಾಕೆ ಕಲಿಸ್ಬೇಕು ಹೇಳಿ? ಯಾವನೊಬ್ಬ ಪುಸ್ತಕ ಬರ್ದನಂತ, ನೀ ಏನಾದರೂ ಆಗು ಮೊದಲು ಮಾನವನಾಗು ಅಂತ. ಅದು ಪುಸ್ತಕ ಬರೆದಿದ್ದ ಒಟ್ಟ ಅದು ಮಾರಾಟನ ಆಗ್ಲಿಲ್ಲ. ಅದು ಅದ್ರಾಗ ಒಂದು ಅಕ್ಷರ ತಪ್ಪಾಗಿತ್ತಂತ. ಅವ ಏನಾದರೂ ಆಗು ಮೊದಲು ಮಾನವನಾಗು ಅನ್ನೋದು ಬಿಟ್ಟು ಏನಾದರೂ ಆಗು ಮೊದಲು ಮಾವನಾಗು ಅಂತ ಬರೆದು ಬಿಟ್ಟಿದ್ದ. ಏನಾದರೂ ಆಗು ಮೊದಲು ಮಾನವನಾಗು ಅಂತ ಯಾವುದಕ್ಕೂ ಹೇಳಿಲ್ಲ. ಪಶು ಪಕ್ಷಿಗಳಿಗೆ ನೀವು ಪಕ್ಷಿ ಆಗು ಹಕ್ಕಿ ಆಗು ಅಂತ, ಮಾನವನಾಗು ಅಂತ ಇವನಿಗೆ ಯಾಕೆ ಕಲಿಸಿದ್ರು ಅಂದ್ರ, ಇವ ಮನುಷ್ಯ ಕಂಡಂಗ್ ಕಾಣ್ತಾನಾದ್ರ ಮನುಷ್ಯರಂಗಿಲ್ಲ ಅಷ್ಟೇ. ಕೆಲವಂ ಶಾಸ್ತ್ರಗಳೆಂ ಕೇಳು, ಕೆಲವಂ ಮಾಳ್ಪವರಿಂದ ಕಂಡು. ಕೆಲವು ಮಾಡೋರು ನೋಡಿ ಕಲಿಬೇಕಲ್ಲ, ಎಲ್ಲನೂ ನಾನೇ ಮಾಡ್ತೀನಂದ್ರೆ ಹೆಂಗಾಗ್ತೈತಿ? ಈಗ ಒಬ್ಬ ರೈತ ಇರ್ತಾನ, ಹೊಲ ಬಿತ್ತಿರ್ತಾನ, ಅವ್ರ ಅಪ್ಪ ಬಿತ್ತದ ನೋಡಿ ಮಗ ಕಲಿತಾನ, ಗಡಿಗೆ ಮಾಡೋವ್ರು ನೋಡಿ ಗಡಿಗೆ ಮಾಡೋದು ಕಲಿತಾನ. ಎಲ್ಲಾನು ಓದೇ ತಿಳ್ಕೊಬೇಕಂದ್ರ ಆಗ್ತೈತೇನು? ಈ ಪಾದರಕ್ಷೆ ಹೊಲೆಯವ್ರು ಇರ್ತಾರ, ಅಪ್ಪ ಹೊಲಿತಿದ್ನಂದ್ರ ಮಗ ಹೊಲಿಯೋದು ಕಲಿತಾನ. ಎಲ್ಲದೂ ಓದಿ ತಿಳ್ಕೊಂತೀವಂತಿಲ್ಲ, ಕೆಲವೊಂದು ಮಾಡುವುದನ್ನು ನೋಡಿ ಕಲಿಬೇಕಾಗ್ತದೆ, ಕೆಲವು ಮಾಳ್ಪವರಿಂದ ಕಂಡು. ಈಗ ಅಡಿಗೆ ಮಾಡೋದಿರ್ತೈತಿ, ತಾಯಂದ್ರೆ ನೀವೆಲ್ಲವೂ ಪುಸ್ತಕ ಓದಿನ ಕಲಿಯಕ್ಕಾಗತ್ತನ, ತಾಯಿ ಮಾಡಿದ್ದು ನೋಡಿ ಕಲಿಬೇಕಾಗ್ತೈತಿ. ಒಬ್ಬ ಹುಡುಗಿ ಬಹಳ ಓದಿತ್ತದು, ಅದಕ್ಕೆ ಅತ್ತೆ ಅದಕ್ಕೆ ಅಡಿಗೆ ಮಾಡಕ್ಕ ಕಲ್ತಿದ್ದಿಲ್ಲ ಅದು. ಅತ್ತೆ ಹೇಳದ್ಲಂತೀಗ, ನೋಡವ್ವ ಚಪಾತಿ ಮಾಡು, ನಾ ಗುಡಿಗೆ ಹೋಗಿ ಬರ್ತೀನಂತ. ಅವ್ರ ಅತ್ತಿ ಗುಡಿಗೆ ಹೋದ್ಲು. ಗುಡಿಗೆ ಹೋಗಿ ಬರಂದ್ಲು, ಬರದ್ರೊಳಗ ಈಕಿ ಹಿಟ್ಟು ನಾದಿ ಆ ಹಿಟ್ಟಿನ ಪುಟ್ಟಿ ದೇವ್ರ ಕೋಲ್ಯಾಗ ಇಟ್ಟು ಅದ್ರ ಮೇಲೆ ಒಂದು ಗಂಟೆ ಇಟ್ಟಿದ್ಲು. ಅವ್ರ ಅತ್ತಿ ಬಂದು ಇದೇನ್ ಮಾಡಕತ್ತಿ ಬೇ ಅಂತ, ಚಪಾತಿ ಮಾಡಕತ್ತೀನಿ ಅತ್ತಿ ಅಂತ. ಅಲ್ಲಿ ಇಲ್ಯಾಕೆ ಹಿಂಗೆ ಹಿಟ್ಟೆಲ್ಲ ನಾದಿ ಪೂಜಾದ ಕೋಲ್ಯಾಗ ಇಟ್ಟು ಗಂಟೆ ಇಟ್ಟಿಲ್ಲ ಅದ್ರ ಮ್ಯಾಲ? ಇಲ್ಲ, ಪುಸ್ತಕದಾಗ ಬರ್ದಾರ ಚಪಾತಿ ಹೆಂಗ್ ಮಾಡ್ಬೇಕಂದ್ರೆ ಹಿಟ್ಟು ನಾದಿದ ಮೇಲೆ ಒಂದು ಗಂಟೆ ಇಡ್ಬೇಕಂತ ಬರ್ದಾರ, ಅದಕ್ಕ ಗಂಟೆ ಇಟ್ಟಿನ ಅದ್ರ ಮೇಲೆ. ಹಿಂಗ ಪುಸ್ತಕ ನೋಡಿನೇ ಎಲ್ಲ ಜ್ಞಾನ ಬರ್ತೈತೆ ಅನ್ನೋ ತಾಯಿ ಕಲಿಸಬೇಕಾಗ್ತೈತೆ ಅಡಿಗೆ ಮಾಡಿ. ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತ. ಕೆಲವು ಬರೇ ಹಾಗೆ ಬರುವುದಿಲ್ಲ, ಕೆಲವು ಜ್ಞಾನದಿಂದ ನೋಡಬೇಕಾಗ್ತೈತೆ ಅಷ್ಟೆ. ಈಗ ದೊಡ್ಡವರು ಮಾಡ್ಯಾರ ಅಂತ ತಿಳ್ಕೊಂಡು ನಾವು ಮಾಡುವುದಲ್ಲ, ದೊಡ್ಡವ್ರ ಮಕ್ಕಳು ಆಡ್ತಾರಂತ ತಿಳ್ಕೊಂಡು ನಾವು ಆಡಬಾರದು. ದೊಡ್ಡವ್ರ ಮಕ್ಕಳು ರಾತ್ರಿ 12ಕ್ಕೆ ಬರ್ತಾರಂತ ತಿಳ್ಕೊಂಡು ಇವರು 12ಕ್ಕೆ ಬರೋ, ಅವ್ರು ದೊಡ್ಡವ್ರ ಮಕ್ಕಳು ನಡೀತೈತೆ ಅವ್ರದಷ್ಟೆ. ಸೊಳ್ಳಿ ಅಂತ ಸೊಳ್ಳಿ 6 ಗಂಟೆಗೆ ಮನಿ ಸೇರ್ತೈತಿ, ನೀ 12 ಗಂಟೆಗೆ ಬಂದ್ರೆ ಹೆಂಗ?
ಕಲಿಬೇಕಲ್ಲ. ಎಲ್ಲರೂ ಅವ್ರು ಮಾಡ್ಯಾರಂತ ನೀ ಮಾಡಬೇಡ, ಕೆಲವು ಜ್ಞಾನದಿಂದ ನೋಡಬೇಕು. ತಾಯಂದಿರದಾರ ನನ್ನ ಬಹಳ ಅನುಭವದೊಳಗೆ ಏನು ಅಂದ್ರೆ, ಯಜಮಾನಿಗೆ ಬಹಳ ಕಿಟಿ ಕಿಟಿ ಕೊಡ್ತಿರ್ತಾರೆ, ಮನಿ ಕಟ್ಟಿಸ್ಬೇಕು, ನಮಗೊಂದು ಮನಿ ಆಗಿಲ್ಲ, ನಮಗೊಂದು ಮನಿ ಆಗಿಲ್ಲ. ಅಲ್ಲ, ನೋಡ್ಬೇಕಲ್ಲ, ಎಷ್ಟು ಸಾಲ ಐತಿ, ಎಷ್ಟು ಸಾಲ ಮಾಡಬೇಕು, ಎಷ್ಟು ಸಾಲ ಮಾಡಿದ್ರೆ ನಮ್ಮ ಮನಿ ಮುಗಿತೈತಿ ಅನ್ನೋದು ಗೊತ್ತಿರ್ಬೇಕು ನಮ್ಗೆ. ಬಹಳ ಸಾಲ ಮಾಡಿ ಮನಿ ಕಟ್ಟಿಸ್ತೀವಿ, ಸಾಲ ತೀರ್ಸಕ್ಕಿದ್ದ ಮನಿ ಮತ್ತ ಮಾರ್ತೀವಿ, ಮನಿ ಹೋಗ್ತೈತಿ, ಸಾಲ ಉಳ್ದಿರ್ತೈತಿ. ನಮಗ ಸುಜ್ಞಾನದಿಂದ ನೋಡ್ಬೇಕಷ್ಟೇ, ಎಷ್ಟು ಸಾಲ ಮಾಡಿದ್ರೆ ನಮ್ಮ ಮನಿ ನಡೀತೈತಿ. ಈಗ ಒಂದು ಶಬ್ದ ಬಳಸುದಿಲ್ಲ ನೀವು, ಆ ಹುಡುಗಿ ಕಾಲ್ಗುಣ ಚಲೋ ಐತಿ ಅದರಿಂದ ಮನಿ ಎತ್ತು ಅಂತೆ. ಕಾಲ್ಗುಣ ಅಂದ್ರೆ ಏನು? ಕಾಲ್ಗುಣ ಅಂದ್ರೆ ಕಾಲಾಗಿರುವುದಿಲ್ಲ. ಕಾಲ್ಗುಣ ಅಂದ್ರೆ ನಮ್ಮ ಯಜಮಾನಿಗೆ ಎಷ್ಟು ಸಂಬಳ ಐತಿ, ಎಷ್ಟು ದುಡಿತಾನ, ನಾ ಎಷ್ಟು ಸಾಲ ಮಾಡಿಸಬೇಕು, ಎಷ್ಟು ಸಾಲ ಮಾಡಿದ್ರೆ ನಾವು ತೀರಿಸ್ತೀವಿ, ನಮ್ಮ ಮಕ್ಕಳ ಸಾಲಿಗೆ ಎಷ್ಟು ಇಡಬೇಕು, ಹೀಗ ಕಾಲಕ್ಕೆ ತಕ್ಕಂಗೆ ಕಾಲವನ್ನು ನೋಡಿ ಬದುಕುವ ಗುಣಕ್ಕೆ ಕಾಲ್ಗುಣ ಅಂತಾರೆ ಹೊರತು ಕಾಲಾಗಿರುವುದಿಲ್ಲ. ಹಿಂಗಿದ್ದವ್ರು ಮನಿ ಹೇಳತ್ತವಷ್ಟ. ಅದಕ್ಕೆ ಕೆಲವಂ ಸುಜ್ಞಾನದಿಂ ನೋಡುತ್ತ, ಕೆಲವಂ ಸಜ್ಜನ ಸಂಘದಿಂದರಿಯಲ್, ಕೆಲವಿಷ್ಟು ಸಜ್ಜನರ ಸಂಘದಿಂದ ಅರಿಯುವುದು. ಯಾರು ಸಜ್ಜನರು ಅಂದ್ರ ಯಾರ ಹತ್ತಿರ ಕುಂತ್ರ ಸಮಾಧಾನ ಆಗ್ತೈತಿ ಅವರ ಸಜ್ಜನರಷ್ಟೆ. ಯಾರ ಹತ್ತಿರ ಹೋಗಿ ನಾವು ಕೂಡೋದ್ರಿಂದ ನಮ್ಮ ಮನದ ತಾಪ ಕಡಿಮೆ ಆಗ್ತೈತಲ್ಲ, ಅವರಿಗೆ ಸಜ್ಜನರನ್ನಬೇಕು. ಸಜ್ಜನರ ಸಂಘದಿಂದ ಕೆಲವಿಷ್ಟು ಅರಿಯುವುದು. ಇಡ್ಲಿ ಇತ್ತಂತೆ, ಇಡ್ಲಿ ಬೆಂಕಿಗೆ ಕೇಳತ್ತಂತೆ, ನಾನು ನಿನ್ನಂಗ ಕೆಂಪಗಾಗಬೇಕಲ್ಲ, ಏನು ಮಾಡ್ಬೇಕು? ಅವಾಗ ಅದು ಬೆಂಕಿ ಏನು ಮಾಡೋದು ಬೇಡ, ಸುಮ್ಮನೆ ನನ್ನ ಜೊತೆ ಇರೋ ಕೆಂಪಗಾಕಿನಿ ಅಷ್ಟ, ಏನು ಮಾಡೋದು. ಒಂದು ಬಿದಿರಿತ್ತು, ಒಂದು ಬಿದಿರ ಕಟ್ಟಿಗೆ ಆಯವನ ಕೈಯಾಗ ಸಿಕ್ತು ಅಂದ್ರ ಸುಟ್ಟು ಬೂದಿ ಆಗ್ತೈತಿ. ಅದೇ ಕೊಳಲು ಮಾಡೋವನ ಕೈಯಾಗ ಸಿಕ್ತು ಅಂದ್ರೆ ಅದೇ ಬಿದಿರು ಕೃಷ್ಣನ ಕೈ ಸೇರ್ತೈತೆಲ್ಲ. ಯಾರ ಸಂಘ ಮಾಡ್ತೀವಿ ಅನ್ನೋದ್ರ ಮ್ಯಾಲ ಜೀವನದ ಬೆಲೆ ಇರುತ್ತೆ. ಈಗೊಂದು ಹಾವಿರ್ತೈತಿ, ಒಂದು ಹಾವ ಇರ್ತೈತಿ. ಹಾವ ನಿಮ್ ಮನ್ಯಾಗ ಬಂದ್ರೆ ಹೊಡಿತೀರಿ ನೀವು ಅದನ್ನ, ಹೊಡೀರಿ ಹೊಡೀರಿ ಬಡಿಗೆ ತೊಂಬರ್ರಿ ಅನ್ನೋದಿಲ್ಲ. ಮನ್ಯಾಗ ಹೆಣ್ಮಕ್ಳು ಅಂತಿರ್ತಾರ ಅವ್ರು ಗಂಡ್ಮಕ್ಳಿಗೆ, ಈಗ ಹಾವು ಬಂತ್ ನೋಡ್ರಿ ಯಾರ ಹೊರಗ್ ಗಂಡ್ಮಕ್ಳಿದ್ರ ಕರ್ರಿ ಅಂತಿರ್ತಾರ ಅವ್ರು. ಅಂದ್ರೆ ಇವ್ರ ಲೆಕ್ಕದೊಳಗೆ ಇದು ಗಣಮಗನ ಅಲ್ಲ, ಹಾವು ಬಂದೈತಿ ಯಾರ ಗಂಡ್ಮಕ್ಳಿದ್ರ ಕರೀರಿ ಅಂದ್ರ ಹಾವ ನಮ್ ಮನ್ಯಾಗ ಬಂದ್ರ ಹಾವು ಹೊಡಿತೀವಿ. ಅದೇ ಹಾವು ಒಂದು ಈಶ್ವರನ ಗುಡ್ಯಾಗ ಹೋಗಿ ಈಶ್ವರನ ಸುತ್ತಕೊಂಡು ಕುಂತು ಅಂದ್ರ ಕೈ ಮುಗಿತೀವಿ. ಒಬ್ಬನ ಒಂದ ಸಿಕ್ಕಾಗ ಹೊಡೆದೀವಿ, ಈಶ್ವರನ ಹತ್ರ ಹೋಗಿ ಕುಂತ ಕೈ ಮುಗಿದೀವಿ ಅಂದ್ರೆ ನಾವು ದೊಡ್ಡವರ ಸಂಘ ಮಾಡಿದ್ರ ನಮಗ್ ಕೈ ಮುಗಿತಾರ, ಒಬ್ಬನ ದುಷ್ಟರ ಸಂಘ ಮಾಡಿದ್ರ ಬಡಿತಾರ ಅನ್ನೋದು ಗೊತ್ತಿರ್ಬೇಕು ನಮಗೆ. ಒಳ್ಳೆಯವರ ಸಂಘ ಅದು ಬಹಳ ಮುಖ್ಯ. ಸುಮ್ಮನ ಕೂಡುದು, ಸುಮ್ಮನ ಕೂಡುದು, ಸಂತರ ಸಂಘ ಸುಮ್ಮನ ಕೂಡುದಷ್ಟೇ ಅವ್ರ ಹತ್ರ. ಈಗ ನೀವೆಲ್ಲ ಕುಂತಿರಿಲ್ಲ, ಸುಮ್ಮ ಕುಂದ್ರುದಷ್ಟೇ. ಒಮ್ಮೆ ಒಂದು ಘಟನಾ ನಡೀತು ಬುದ್ಧನ ಕಾಲಕ್ಕ. ಆಮ್ರಪಾಲಿ ಅಂತ ಹೇಳಿ ಒಬ್ಬ ವೇಶ್ಯ ಇದ್ಲು, ವೇಶ್ಯೆ ನರ್ತಕಿ. ಆಕೆ ಬುದ್ಧನ ಹತ್ರ ಬರ್ತಾಳ. ಬುದ್ಧನ ಹತ್ರ ಬಂದು ಬುದ್ಧನಿಗೆ ಕೇಳ್ತಾಳ, ಬುದ್ಧ, ನಾನೊಬ್ಬ ವೇಶ್ಯೆ, ಒಂದು ಸಾವಿರಾರು ಯುವಕರ ಮನಸ್ಸುಗಳನ್ನು ಕೆಡಿಸಿದ್ದೇನೆ, ಒಂದು ಸಾವಿರಾರು ಮನೆಯ ದೀಪಗಳು ಮುತ್ತೈದಿತನ ನನ್ನಿಂದಾರೆ ಅವ, ಒಂದು ಸಾವಿರಾರು ಮನೆಯ ಸಂಪತ್ತನ್ನು ದೋಚಿದ ಪಾಪಿ ನಾನು. ಇಂದು ನನಗನಸಕತ್ತೈತಿ ಪವಿತ್ರ ಆಗಬೇಕಂತ ಅನಸಕತ್ತೈತಿ. ಪವಿತ್ರ ಆಗಬೇಕಾದ್ರೆ ಏನು ಮಾಡಬೇಕು? ಬುದ್ಧ ಅಂತನ ಏನೋ ಮಾಡೋದು ಬೇಡ, ಇಲ್ಲಿ ಸಾಯಂಕಾಲ ಸ್ವಲ್ಪ ಸತ್ಸಂಗ ನಡೀತೈತಿಲ್ಲ, ಸುಮ್ಮ ಕೂಡಿಲ್ಲ ಬಂದು, ನೀ ಏನೋ ಮಾಡೋದು ಬೇಡ, ಸುಮ್ಮ ಕುಂದ್ರಿಲ್ಲ ಅಂತ. ಬುದ್ಧ ಅಂತನಲ್ಲ, ಆ ನರ್ತಕಿ ಆಮ್ರಪಾಲಿ ಅಂತಳ, ನಾ ಹೇಳಿದ್ದರ ಕೇಳ್ತಾನ ನಿನಗ. ನಾನು ಒಂದು ಸಾವಿರಾರು ಮನೆಗಳ ದೀಪಗಳನ್ನ ಆರಿಸಿದಾಕಿ, ಸಾವಿರಾರು ಯುವಕರ ಮನಸ್ಸುಗಳನ್ನು ಕೆಡಿಸಿದಾಕಿ, ಅಷ್ಟು ಪಾಪಿ ಇದೀನಿ ನಾನು. ಅಂಥ ಪಾಪಿ ನಾನು ಬಂದು ಸುಮ್ಮನ ಕುಂತ್ರ ಪಾಪ ಹೋಗ್ತೈತಂತಿಯಲ್ಲ, ಸುಮ್ಮನ ಸತ್ಸಂಗದೊಳಗ್ ಕುಂತ್ರೆ ಹೆಂಗ ಪಾಪ ಹೋಗ್ತೈತಿ ಹೇಳಿ. ಅವಾಗ ಬುದ್ಧ ಅಂತ ನೋಡು, ಇಲ್ಲೊಂದು ಸರೋವರ ಐತಿ, ಒಂದು ಕೆರೆ ಐತಿ, ಆ ಕೆರೆಯ ನೀರೆಲ್ಲ ಗೊಡಗಾಗೈತದ. ಆ ನೀರಿನ ಗೊಡಗ್ ಹೋಗಬೇಕಾಗಿತ್ತು ಅಂದ್ರ ನೀ ಏನಾರ ಮಾಡಾಕ್ ಹೋದ್ರ ಮತ್ತಿಷ್ಟು ಗೊಡಗಾಗ್ತೈತದ. ನೀರು ರಾಡಿ ಆಗೈತಲ್ಲ, ತಿಳಿ ಮಾಡಾಕ್ ಏನ್ ಮಾಡ್ಬೇಕಂದ್ರ ನೀ ಏನಾರ ಮಾಡಾಕ್ ಹೋದ್ರ ಕೆರೆ ನೀರು ತಿಳಿ ಆಗೋದಿಲ್ಲ. ಆ ಕೆರೆ ಸರೋವರದ ಮುಂದ್ರ ಸುಮ್ಮ ಕುಳಿತರ ಸಾಕು, ನೀರು ತಿಳಿ ಆಗ್ತೈತಿ. ಹೆಂಗ ಸರೋವರದ ಮುಂದ ಕುಂತ್ರ ಸರೋವರದ ನೀರು ತಿಳಿ ಆಗ್ತೈತಿ, ಸತ್ಸಂಗದೊಳಗ ಸುಮ್ಮನ ಕುಂತ್ರ ಮನಸ್ಸು ತಿಳಿ ಆಗ್ತೈತಿ. ಸುಮ್ಮ ಕೂಡೋದು ಕಲಿಯುವುದು ಮನುಷ್ಯ. ಸುಮ್ಮ ಕುಂದ್ರುವುದಷ್ಟೇ. ನೀವು ಅನ್ನೋದೆಲ್ಲ ಹಳ್ಳಿ ಭಾಷೆಯೊಳಗೆ ಏನಂದ್ರಿ, ಮಕ್ಕಳು ಬಹಳ ಗದ್ಲ, ಸುಮ್ಮ ಕೂಡು ದೇವ್ರು ಕುಂತಂಗ ಅನ್ನೋದಿಲ್ಲ. ಸುಮ್ಮ ಕೂಡು ದೇವ್ರು ಕುಂತಂಗ ಅಂದ್ರ ಯಾರು ಸುಮ್ಮ ಕೂಡ್ತಾರ ಅವ್ರು ದೇವ್ರಾಗ್ತಾರ ಅಂತ ಅಷ್ಟ. ಅದಕ್ಕೆ ಸತ್ಸಂಗದೊಳಗ ಸುಮ್ಮನ ಕೂಡುವುದಷ್ಟೇ. ಬಸವಣ್ಣ ಒಂದು ಸುಂದರ ಉಪಮೆ ಕೊಡ್ತಾನ. ಕುದುರ ನೇಸ ತೊಳೆದಡೆಯು ಕೆಸರು ಮಾಬುದೆ, ಎನ್ನ ಕಾಯದಲುಳ್ಳ ಅವಗುಣಂಗಳ ಕಳೆದು ಕೃಪೆ ಮಾಡಯ್ಯ, ಕಂಬಳಿಯಲ್ಲಿ ಕಣಕವ ನಾದಿದಂತೆ ಕಾಣಿರೇ ಎನ್ನ ಮನ. ಕೂಡಲ ಸಂಗಮ ದೇವಾ ನಿಮಗೆ ಶರಣೆಂದು ಶುದ್ಧನಾದೆನಯ್ಯ. ಈ ಮನಸ್ಸೇನೈತಲ್ಲ, ಎಷ್ಟು ಪ್ರವಚನ ಕೇಳಿವ್ರಿ, ಎಷ್ಟು ಧ್ಯಾನ ಮಾಡಿವ್ರಿ, ಎಲ್ಲಾ ಮಾಡಿವ್ರಿ, ಆದ್ರೂ ಹೋಗ್ತೈತಲ್ಲ ಇದು ಅಂದ್ರೆ ಹೋಗೋದಾದ್ರ ಗುಣಧರ್ಮ ಅದು. ಇದು ಹೆಂಗ ಅಂದ್ರ ಕೆಸರಿನ ಗಾಡಿ, ಮಣ್ಣಿನ ಗಾಡಿ ಇರ್ತೈತಲ್ಲ. ಬಸವಣ್ಣ ಇಷ್ಟು ಸುಂದರ ಉಪಮೆ ಕೊಡ್ತಾನ. ಮನಸ್ಸು ಹೆಂಗಂದ್ರ ಮಣ್ಣಿನ ಗಾಡಿ ತೊಳೆದಂಗಂತ. ನಾವೇನಂತೀವಿ, ಎಷ್ಟು ತೊಳಿತೀವ್ರಿ ಕೆಸರ ಹೋಗುವಲ್ದಂದ್ರ ಅದು ಇರೋದ ಮಣ್ಣಿನ ಗಾಡಿ ಐತಿ, ತೊಳೆದಷ್ಟು ಕೆಸರ ಬರುದ ಅದು. ಹಂಗ ಮನುಷ್ಯನ ಮನಸ್ಸು ಅಂದ್ರೆ ಒಂದು ಕೆಸರಿನ ಗಾಡಿ ಇದ್ದಂಗ ಅಷ್ಟೇ. ಇದು ಬರುದ, ಇದಕ್ಕೊಂದೇ ಉಪಾಯ ಅಂದ್ರ ಕೂಡಲ ಸಂಗನಿಗೆ ಶರಣೆನ್ನುವುದು. ಕೂಡಲ ಸಂಗಮ ದೇವನಿಗೆ ಶರಣೆಂದವರಿಗೆ ಶರಣೆನ್ನುವುದಷ್ಟೇ. ಅಂಥ ಶರಣರ ಸತ್ಸಂಗದಲ್ಲಿ ಸುಮ್ಮನೆ ಕೂಡುವುದೈತಲ್ಲ, ಅದು ಜ್ಞಾನ. ಏನೂ ಕಲಿಬೇಕಾಗಿಲ್ಲ. ಅವು ಎಷ್ಟೇ ಪಾಪಗಳಿರಲಿ, ನಮ್ಮ ಎಷ್ಟೇ ದೋಷಗಳಿರಲಿ, ದುರ್ನಡತೆಗಳಿರಲಿ, ಮೊದಲು ಕಲಿಯುವುದೇನು ಅಂದ್ರೆ ಸುಮ್ಮ ಕೂಡುವುದಷ್ಟೇ.
ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳಿಬೇಕಾದ್ರೆ ಸದ್ವಿಚಾರ, ಸತ್ಸಂಗ ಇದು ಬಹಳ ಮುಖ್ಯ. ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳೆದು ನಿಲ್ಲಬೇಕು. ಸುಮ್ಮನೆ ರೇಷನ್ ಕಾರ್ಡಿಗೆ ಮೂಲಾಗಿ ಹುಟ್ಟಬಾರದು. ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳಿಬೇಕಾದ್ರ ಅವನಿಗೆ ಸದ್ವಿಚಾರ, ಸತ್ಸಂಗ ಬರ್ಬೇಕು. ನನಗೆ ಯಾರು ಒಂದು ದಿವಸ ಅಪಮಾನ ಮಾಡ್ಯಾರ, ನಿಂದೆ ಮಾಡ್ಯಾರ, ಚುಚ್ಚು ಮಾತುಗಳನ್ನಾಡಿ ಗೆಟೌಟ್ ಅಂದಾರ, ಅವರ ಒಂದ್ ದಿವ್ಸ ನನ್ನ ಕಟೌಟ್ ನಿಂದ್ರಿಸಿ ನನಗೆ ಕರೆದು ಕೂಡಿಸಬೇಕು. ಹಾಗಾಗಬೇಕಲ್ಲ ಮನುಷ್ಯ. ಅದು ಒಬ್ಬ ವ್ಯಕ್ತಿ ಶಕ್ತಿಯಾಗಿ ಬೆಳೆಯುವ ಕಲಾ. ಇದು ಎಲ್ಲಿ ಸಿಗ್ತೈತಿ ಅಂದ್ರೆ ಸತ್ಸಂಗದಲ್ಲಿ ಸುಮ್ಮನ ಕೂಡುದಷ್ಟು. ಇದು ಸತ್ಸಂಗದ ಫಲ.